ಹೇಳುವ ಮಟ್ಟಕ್ಕೆ ಹೇಳುವ ಮಟ್ಟಕ್ಕೆ ನಮ್ಮ ಸನಾತನ ಹಿಂದೂ ಧರ್ಮದ ಮನೆಯ ಒಂದೊಂದು ಹಿಂದೂ ಮಗು ತಯಾರಾದ್ರೆ ಸಾಕು ನನ್ನ ನೆಚ್ಚಿನ ಬಂಧುಗಳೇ, ಮುಂದೊಂದು ದಿನ ಈ ಸನಾತನ ಧರ್ಮವನ್ನು ಅಲುಗಾಡಿಸುವ ಸಾಮರ್ಥ್ಯವು ಜಗತ್ತಿನ ಯಾವ ಬಾಹ್ಯಶಕ್ತಿಗೂ ಇರೋದಿಲ್ಲ. ಇವತ್ತು ನಾವು ತೊಡಬೇಕಾದ ಸಂಕಲ್ಪ ಇದೆ, ಜಾಗೃತಿ. ಮನೆ ಮನೆಗಳಲ್ಲಿ ಜಾಗೃತಿ ಮೂಡಿ ಬರಲಿ. ತಾಯಿಯಂದ್ರು ಮಕ್ಕಳನ್ನು ಬೆಳೆಸಿ ಯಾವ ರೀತಿ ಒಬ್ಬ ಕವಿ ಬಹಳ ಸುಂದರವಾಗಿ ಹೇಳಿದ್ದಾರಲ್ಲ, ಚಂದನ್ನೇ ದೇಶ್ ಕಿ ಮಿಟ್ಟಿ ನದಿ ನದಿಯ ಗಂಗಾ ಹೈ, ಹರ್ ಬಾಲಾ ದೇವಿ ಕಿ ಪ್ರತಿಮಾ ಬಚ್ಚಾ ಬಚ್ಚಾ ರಾಮ ಎನ್ನುವ ಸಂಕಲ್ಪವನ್ನು ಪೂರ್ವಿಕರು ಕೊಟ್ಟಿದ್ರು, ಹಿರಿಯರು ಕೊಟ್ಟಿದ್ರು. ಭಾರತದ ಮಣ್ಣಿನ ಕಣ ಕಣವು ಸ್ವರ್ಣಮಯಿ. ಇಲ್ಲಿ ಹರಿಯುವಂತ ಒಂದೊಂದು ನದಿಯು ಕೂಡ ಸಾಕ್ಷಾತ್ ಗಂಗೆ ಸ್ವರೂಪ. ಇಲ್ಲಿ ಹುಟ್ಟುವಂತ ಒಂದೊಂದು ಮಗುವು ಕೂಡ ಸಾಕ್ಷಾತ್ ಶ್ರೀದೇವಿಯ ಅಂಶ, ಒಂದೊಂದು ಮಗು ಕೂಡ ರಾಮನ ಅಂಶ. ಅದೇ ರೀತಿಯಲ್ಲಿ ಮಕ್ಕಳನ್ನ ಬೆಳೆಸುವಂತ ಕೆಲಸ ತಾಯಂದಿರು ಮಾಡಬೇಕಾಗಿದೆ. ಆ ರೀತಿ ಬೆಳೆಸಿದಾಗ ಮಾತ್ರ ಮನೆ ಮನೆ ಅಯೋಧ್ಯೆ ಆಗುತ್ತೆ, ಇಡೀ ದೇಶ ರಾಮರಾಜ್ಯ ಆಗುತ್ತೆ. ಯಾವತ್ತು ರಾಮರಾಜ್ಯ ನಮ್ಮ ದೇಶದಲ್ಲಾಗುತ್ತೋ, ಯಾವತ್ತು ದೇಶದಲ್ಲಿ ರಾಮರಿಗೆ ಜಯ ಆಗುತ್ತೋ, ಅವತ್ತು ದೇಶದಲ್ಲಿ ಧರ್ಮಕ್ಕೆ ಜಯ ಆಯಿತು ಅಂತ ಅರ್ಥ. ರಾಮರಿಗೆ ಜಯ ಆದಲ್ಲೆಲ್ಲ ಧರ್ಮಕ್ಕೆ ಜಯ ಆಗಿದೆ, ಇದು ನಿಶ್ಚಿತ ಮಾತು. ನಮ್ಮ ಪೂರ್ವಿಕರು ನಮ್ಗೆ ಹೇಳಿಕೊಟ್ಟಂತ ಸಂದೇಶ. ರಘುವೀರ ಗದ್ಯನ್ನ ನಮ್ಮ ಪೂರ್ವಿಕರು ಬರೀ ಹೇಳ್ತಾರಲ್ಲ, ದಶವದನ ದಮಿತ ದೈವದ ಪರಿಷದ ಅಭ್ಯರ್ಥಿತ ದಾಶರಥಿ ಭಾವ ದಿನಕರ ಕುಲ ಕಮಲ ದಿವಾಕರ ದಿವಿಶದಧಿಪತಿ ರಣಸಾಚರಣ ಚತುರ ದಶರಥ ಚರಮರಣ ವಿಮೋಚನ ಕೋಚಲ ಸುತಾ ಕುಮಾರ ಭಾವ ಕಂಚುಕಿತ ಕಾರಣಾಕಾರ ಕೌಮಾರ ಕೇಳಿ ಗೋಪಾಯಿತ ಕೌಶಿಕಾದ್ವರ ರಣಾದ್ವರ ಧುರ್ಯ ಭವ್ಯ ದಿವ್ಯಾಸ್ತ್ರ ಬೃಂದ ವಂದಿತ ಪ್ರಣತ ಜನ ವಿಮತ ವಿಮತಣ ದುರ್ಲಳಿತ ದೋರ್ಲಳಿತ ತನುತರ ವಿಶಿಕ ವಿತಾಡಣ ವಿಕಟಿತ ವಿಶರಾರು ಶರಾರು ತಾಟಕ ತಾಟಕೆ ಅಂತ ಬರೆದ್ರು. ಅಂದ್ರೆ ಯಾವಾಗ ಯಾವಾಗೆಲ್ಲ ಧರ್ಮಕ್ಕೆ ಸಂಕಟ ಬಂದಿದ್ಯೋ ಆಗೆಲ್ಲ ಧರ್ಮ ರಕ್ಷಣೆಗೆ ರಾಮರು ಬಂದಿದ್ದಾರೆ. ಎಲ್ಲೆಲ್ಲೆಲ್ಲ ರಾಮರಿಗೆ ಜಯ ಆಗಿದೆಯೋ ಅಲ್ಲೆಲ್ಲ ಧರ್ಮಕ್ಕೆ ಜಯ ಆಗಿದೆ ಅನ್ನೋದನ್ನ ನಮ್ಮ ಪೂರ್ವಿಕರು ಗ್ರಂಥಗಳಲ್ಲಿ ಹೇಳ್ಕೊಟ್ಟಿದ್ದಾರೆ. ಈ ಮಾತು ಅಕ್ಷರಶಃ ನಿಜ. ರಾಮರಿಗೆ ಜಯ ಆದ್ರೆ ಧರ್ಮಕ್ಕೆ ಜಯ ಆಗುತ್ತೆ ಅಂತ. ರಾಮರಿಗೆ ಜಯ ಆಗಬೇಕಂದ್ರೆ ನಾವೇನು ಮಾಡಬೇಕು? ಧರ್ಮ ಉಳಿಸ್ಬೇಕು, ದೇಶ ಉಳಿಸ್ಬೇಕು. ಏನಾಗುತ್ತೋ ಇಲ್ವೋ ನಮ್ಮ ಕೈಲಾಗುವಂತ ಕೆಲಸ ಧರ್ಮ ದೇಶಕ್ಕೆ ಮಾಡೋಣ. ಏನ್ ಬೇಡತ್ತೆ ಧರ್ಮ ದೇಶ ನಮ್ಮಿಂದ? ಏನೂ ಬೇಡೋದಿಲ್ಲ. ತಾಯಿ ಭಾರತಿ ನಮ್ಮಿಂದ ಏನೂ ಕೇಳೋದಿಲ್ಲ. ಆದ್ರೆ ನಾವು ತಾಯಿ ಭಾರತಿಗೆ ಏನಾದ್ರೂ ಕೊಡ್ಬೇಕಲ್ಲ, ಏನ್ ಕೊಡ್ಬೋದು? ಅಕ್ಕ ಮಹಾದೇವಿಯವರು ಸರ್ವಶ್ರೇಷ್ಠವಾದ ಆದರ್ಶವನ್ನು ಕೊಟ್ಟಿದ್ದಾರೆ. ಫಲವನ್ನಿತ್ತು ಪೂಜಿಸುವವರ ಬಲ್ಲೆ, ಪುಷ್ಪವನ್ನಿತ್ತು ಪೂಜಿಸುವವರ ಬಲ್ಲೆ, ತನ್ನನ್ನಿತ್ತು ತುಷ್ಟಿ ಪಡೆಯುವವರ ಎನಗೆ ತೋರ ಚನ್ನ ಮಲ್ಲಿಕಾರ್ಜುನ. ತಾಯಿ ಭಾರತಿ ಹೂವನ್ನು ಕೇಳೋದಿಲ್ಲ, ಕೇಳೋದೇನಲ್ಲ ನಮ್ಮ ಸಮಯವನ್ನ. ನಮ್ಮನ್ನ ನಾವು ದೇಶ ಧರ್ಮಕ್ಕೆ ಅರ್ಪಿಸಿಕೊಂಡು ನಮ್ಮ ಕೈಲಾಗುವಂತ ಕೊಡುಗೆಯನ್ನ ದೇಶ ಧರ್ಮ ಕೊಡುವ ಮೂಲಕ, ನಮ್ಮ ಸಮಯವನ್ನ ದೇಶ ಧರ್ಮ ಕೊಡುವ ಮೂಲಕ ದೇಶ ಧರ್ಮವನ್ನು ಉಳಿಸೋಣ. ಇಷ್ಟೆಲ್ಲ ಪರಂಪರೆ ಇಲ್ಲಿವರೆಗೂ ಉಳ್ಕೊಂಡು ಬಂದಿದೆ ಅಂದ್ರೆ ಸಾಮಾನ್ಯವಾದ ಮಾತಲ್ಲ. ಇವತ್ತು ನಾವು ಹೆಮ್ಮೆಯಿಂದ ಅಲ್ಲಿ ನಿಂತ್ಕೊಂಡು ವಚನಗಳನ್ನ ಹೇಳ್ತೀವಿ. ಅಲ್ಲಮ ಪ್ರಭು ಅವರು ಈ ರೀತಿ ಸಂದೇಶ ಕೊಟ್ಟರು, ಬಸವಣ್ಣನವರು ಈ ರೀತಿ ಸಂದೇಶ ಕೊಟ್ಟರು, ಎಷ್ಟು ಬೇಕಾದ್ರೂ ಹೇಳ್ಬೋದು ನಾವು. ಆದ್ರೆ ಇದಕ್ಕೆ ಎಲ್ಲ ಕಾರಣ ಯಾರು? ಹಿಂದೊಮ್ಮೆ ನಮ್ಮ ಪೂರ್ವಿಕರು ಇದನ್ನು ಕಾಪಾಡಿಕೊಂಡು ಬಂದಿದ್ರಲ್ಲ. ನಮ್ಮ ಮೇಲೆ ದಾಳಿಗಳಾದಾಗ ಎಲ್ಲರೂ ಬಂದು ದಾಳಿ ಮಾಡಿದ್ರು, ಎಲ್ಲ ಪರಕೀಯರು ಬಂದು ದಾಳಿ ಮಾಡಿದಾಗಲೂ ಕೂಡ ಈ ಪರಂಪರೆ ಉಳಿಸ್ಕೊಂಡು ಬಂದಿದ್ರಲ್ಲ ನಮ್ಮ ಪೂರ್ವಿಕರು. ಎಂತೆಂಥ ಸಂಘರ್ಷಗಳ ಮಧ್ಯದಲ್ಲಿ ಮೇಲೆ ದಾಳಿ ಆಗುತ್ತೆ. ಕೊನೆಗೊಂದು ಮಾತು ನನ್ನ ನೆಚ್ಚಿನ ಬಂಧುಗಳೇ, ಕಲ್ಯಾಣದ ಮೇಲೆ ದಾಳಿ ಆಯ್ತಲ್ಲ, ದಾಳಿ ಆಗೋಕ್ಕೂ ಮುಂಚೆ ಅಲ್ಲಮ ಪ್ರಭು ಅವರುಗಳು ಅಲ್ಲಮ ಪ್ರಭುಗಳು ನಿಂತು ಭವಿಷ್ಯವಾಣಿಯನ್ನು ನುಡಿದು ಹೇಳಿದ್ರು, ಮುಂದೊಂದು ದಿನ ಕಲ್ಯಾಣದ ಮೇಲೆ ದಾಳಿ ಆಗ್ಲಿಕ್ಕಿದೆ, ಇಲ್ಲಿ ನಿಂತು ಉಪಯೋಗ ಏನಿಲ್ಲ, ಎಲ್ಲಾ ಶರಣರು ಕಲ್ಯಾಣ ಬಿಟ್ಟು ಹೋಗಿ ಹೊರಗಡೆ ಅಂತ ಅಲ್ಲಮ ಪ್ರಭು ಭವಿಷ್ಯವಾಣಿಯನ್ನು ನುಡಿದು ಕಲ್ಯಾಣವನ್ನು ಬಿಟ್ಟು ಹೋಗಿದ್ರು. ಅವ್ರು ಹೇಳಿದಂತ ಮಾತು ಸತ್ಯ ಆಯ್ತು. ಅಲ್ಲಮ ಪ್ರಭು ಅವರು ಹೇಳ್ತಾರಲ್ಲ, ಕೆಟ್ಟು ಹಾಳಾಗುವುದು ಕಲ್ಯಾಣ, ತೋರ್ಪಡಿಕೆ ದೊಂಬರಾಟ ಅತಿಯಾಗುವುದು, ಹೇಳುವವರು ನಿಜವಾದ ಗುರುವಾಗಿ ಹೇಳಲು ಅರಿಯರು, ಕೇಳುವವರು ನಿಜವಾಗಿ ಗುರುವಾಗಲೆಂದು ಕೇಳರು, ಆಚಾರ ಪ್ರಚಾರ ವಿಚಾರ ಇವೆಲ್ಲವೂ ನಿಜವಾಗದೆ ಬರೀ ನಟನೆಯಾಗಿ. ಎಂಥ ಮಾತು ಹೇಳಿದ್ರು, ಆಚಾರ ಪ್ರಚಾರ ವಿಚಾರ ಇವೆಲ್ಲವೂ ನಿಜವಾಗದೆ ಬರೀ ನಟನೆಯಾಗಿ, ಸರಿಮತಿಯಾಗದೆ ವಿಪರೀತವಾಗಿ ಶಿವಸಂತಾನವಾಗದೆ ಶನಿಕುಲವಾಗಿ ತೊಡೆ ತುಂಬುತ್ತದೆ. ಅನ್ಯತ ಆಚರಿಸುವವರು ಭ್ರಷ್ಟರಾಗುವರು, ವಿಚಾರ ವಿಮರ್ಶೆಗಳು ಗಡಿಪಾರಾಗುವವು, ಅವಿಚಾರ ಕರ್ಮಠತೆಗಳಿಗೆ ಗೋಪುರ ಕಟ್ಟುವವರು, ಮೇಲು ಕೀಳೆಂಬುದು ಅತಿ ಹೆಚ್ಚಾಗಿ ಮೇಲಿನವರು ಕೆಳಗಿನವರನ್ನ ತಮ್ಮ ಕಾಲ್ತುಳಿತಕ್ಕೆ ತೊಟ್ಟು ಮಾಡಿಕೊಂಡು, ಅಧಿಕಾರಕ್ಕೆ ಗದ್ದುಗೆ ಮಾಡಿಕೊಂಡು, ಐಶ್ವರ್ಯಕ್ಕೆ ಕಮ್ಮಟ ಮಾಡಿಕೊಂಡು, ಕಾಮಭೋಗಕ್ಕೆ ಅಂತಃಪುರ ಮಾಡಿಕೊಂಡು, ಗುರುಗಳ ಎಂಜಲೆ ವೇದವಿಂದು ಎಂದು, ರಾಜನ ತಲೆಯೇ ವಜ್ರ ವೈಡೂರ್ಯವೆಂದು, ಜನತೆಯ ಬುದ್ಧಿ ಬರೀ ಮಣ್ಣೆಂದು ಸರ್ವನಾಶವಾಗುವುದು ಗುಹೇಶ್ವರ ಅಂತ ಭವಿಷ್ಯವಾಣಿಯನ್ನು ನುಡಿದು ಅಲ್ಲಮ ಪ್ರಭುವರು ಕಲ್ಯಾಣವನ್ನು ಬಿಟ್ಟು ಹೋದ್ರು. ಅವರು ಹೇಳಿದಂತ ಮಾತಿನಂತೆ ಮುಂದೊಂದು ದಿನ ಭವಿಷ್ಯದಲ್ಲಿ ಕಲ್ಯಾಣದ ಮೇಲೆ ದಾಳಿ ಆಯ್ತು. ಕಲ್ಯಾಣದ ಮೇಲೆ ದಾಳಿ ಆದಾಗ ಇಡೀ ಕಲ್ಯಾಣ ಹೊತ್ತಿ ಉರಿತಾ ಇರ್ಬೇಕಾದ್ರೆ ಅಲ್ಲಿದ್ದಂತ ಯಾರೊಬ್ಬ ಶರಣರು ಕೂಡ ತಾವು ಇಟ್ಟಿದ್ದಂತ ಹಣವನ್ನ ತೆಗೆದುಕೊಂಡು ಬರ್ಲಿಲ್ಲ, ವಜ್ರ ವೈಡೂರ್ಯ ತೆಗೆದುಕೊಂಡು ಬರ್ಲಿಲ್ಲ, ಚಿನ್ನ ಬೆಳ್ಳಿಯನ್ನ ತೆಗೆದುಕೊಂಡು ಕಾಪಾಡ್ಕೊಂಡು ಬರ್ಲಿಲ್ಲ. ಅವರು ಕಾಪಾಡಿಕೊಂಡು ಬಂದಿದ್ದೇನು, ಕೈಗೆ ಸಿಕ್ಕಂತ ವಚನಗಳನ್ನ ಇಟ್ಕೊಂಡು ಓಡೋಡಿ ಬಂದ್ರು. ಏನಕ್ಕೆ? ಏನು ನಾಶ ಆದ್ರು, ಏನು ಸುಟ್ಟು ಹೋದ್ರು, ಏನು ಸತ್ತರು, ಈ ವಚನಗಳು ಎಂಬ ಆಧ್ಯಾತ್ಮಿಕ ಜ್ಞಾನ ನಾಶವಾಗುವಂತಿಲ್ಲ ಅಂತ ಆ ವಚನಗಳನ್ನು ಉಳಿಸ್ಕೊಂಡು ತಗೊಂಡ್ಬಂದ್ರಲ್ಲ. ಯಾಕಷ್ಟು ಸಂಘರ್ಷ, ಯಾಕಷ್ಟು ಕಷ್ಟಗಳು? ಅವರೆಲ್ಲರಲ್ಲೂ ಒಂದೇ ಒಂದು ಸಂಕಲ್ಪ ಇದ್ದಿದ್ದು, ಈ ದೇಶದ ಜನರು ಜಾಗೃತರಾಗಬೇಕು, ಈ ಸನಾತನ ಧರ್ಮ ಉಳಿಬೇಕು. ಆ ಸಂದರ್ಭದಲ್ಲಿ ಅಲ್ಲಮ ಪ್ರಭುವರು ಹೇಳಿದಂತ ಮಾತು ನಮ್ಮ ಕಿವಿನಲ್ಲಿ ಗುಂಜಿಸಬೇಕಾಗಿದೆ. ನಮ್ಮ ಸಮಾಜದ ಪರಿಸ್ಥಿತಿ ಯಾವ ರೀತಿ ಇದೆ ಅಂದ್ರೆ, ಎಲ್ಲಿ ನೋಡಿದ್ರು ಸಮಾಜಘಾತಕ ಕೃತ್ಯಗಳು. ಒಂದು ಕವಿತೆನಲ್ಲಿ ಹಾಡು ಬರುತ್ತಲ್ಲ, ಕೌರವರು ಸುತ್ತ ನೆರೆಗಿರಲು ಕ್ಷುದ್ರ ದೌರ್ಬಲ್ಯಕ್ಕಿಂದಲ್ಲಿ ಹತಾಣ, ಪಾಂಚಜನ್ಯವು ಮೊಳಗಿ ಧರ್ಮಯೋಗದ ಕರೆಗೆ ಪಾಂಡವಗೆ ರೋಮಾಂಚನ ಅಂತ. ಅಂತ ಸಂದರ್ಭದಲ್ಲಿ ನಾವಿದ್ದೀವಿ. ಕೌರವರು ಸಮಾಜದ ಸುತ್ತಲೂ ಇದ್ದಾರೆ. ಅಂತ ಸಂದರ್ಭದಲ್ಲೂ ಸಮಾಜ ರಕ್ಷಿಸುವಂತ ಕೆಲಸ, ಧರ್ಮ ಪಾಲಿಸುವಂತ ಕೆಲಸವನ್ನು ನಾವೆಲ್ಲರೂ ಮಾಡಬೇಕು. ಈ ಸಂದರ್ಭದಲ್ಲಿ ಅವಿತ್ಕೊಂಡು ಕೂತ್ರಾಗಲ್ಲ, ಭಯ ಬಿದ್ದು ಕೂತ್ರಾಗೋದಿಲ್ಲ. ಬಸವಣ್ಣನವರು ಆದರ್ಶ ಕೊಟ್ಟಿದ್ದಾರಲ್ಲ, ಅಂಜಿದರಾಗದು, ಅಳುಕಿದರಾಗದು, ವಜ್ರ ಪಂಜರದೊಳಗಿದ್ದರಾಗದು, ತಪ್ಪದೆಲ್ಲವೂ ಲಲಾಟ ಲಿಖಿತ, ಕಕ್ಕುತಲೆ ಭಟ್ಟರಾಗದು ನೋಡ. ಮುಂದೊಂದು ದಿನ ಏನೇನಾಗಬೇಕಾಗಿದ್ದು ಬಸವಣ್ಣನವರು ಹೇಳ್ತಾರೆ, ತಪ್ಪದೆಲ್ಲವೂ ಲಲಾಟ ಲಿಖಿತ, ಧೃತಿಗೆಟ್ಟು ಮನದಾತುಗೆಟ್ಟಿದರೆ ಅಪ್ಪುವುದು ತಪ್ಪದು ಕೂಡಲ ಸಂಗಮ ದೇವ. ಬರಬೇಕಾಗಿದ್ದು ಒಂದೇ ಬರುತ್ತೆ, ಅದನ್ನು ಧೈರ್ಯದಿಂದ ಎದುರಿಸಬೇಕಲ್ಲ. ಅಂಜಿದರಾಗದು ಈ ಸಮಯದಲ್ಲಿ ಭಯ ಬಿಟ್ಟು ಕೂತ್ರೆ ಆಗೋದಿಲ್ಲ. ಧರ್ಮದ ಮಾರ್ಗವನ್ನು ಹಿಡಿಬೇಕು, ಸರಿಯಾದ.
ಮಾರ್ಗದಲ್ಲಿ ನಡೆದಾಗ ಮಾತ್ರ ಧರ್ಮ ನಮ್ಮನ್ನ ರಕ್ಷಿಸುತ್ತೆ. ಧರ್ಮಕ್ಕೆ ಶರಣಾಗು ನೀನು, ಆ ಧರ್ಮ ನಿನ್ನನ್ನು ರಕ್ಷಿಸುತ್ತೆ ಅಂತ ಬಸವಣ್ಣನವರು ನಮಗೆ ಹೇಳಿಕೊಟ್ಟಿದ್ದಾರಲ್ಲ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಲಿಂಗವೆಂಬ ಗುರುವೆಂಬ ಬೀಜವನ್ನು ಕುರಿಸಿ ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯ ಮೇಲೆ ಆಚಾರವೆಂಬ ಹೂವಾಯಿತು, ವಿಚಾರವೆಂಬ ಕಾಯಾಯಿತು, ನಿಷ್ಪೃತಿ ಎಂಬ ಹಣ್ಣಾಯಿತು, ನಿಷ್ಪತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ. ನೀನು ಧರ್ಮದ ಮಾರ್ಗದಲ್ಲಿ ನಡೆಯಪ್ಪ, ನೀನು ಭಗವಂತನಿಗೆ ಶರಣಾಗತನಾಗು, ಮುಂದೊಂದು ದಿನ ಧರ್ಮ ನಿನ್ನ ರಕ್ಷಿಸುತ್ತೆ. ಧರ್ಮೋ ರಕ್ಷತಿ ರಕ್ಷಿತ ಅನ್ನೋ ಮಾತನ್ನು ಬಸವಣ್ಣನವರು ಹೇಳ್ಕೊಟ್ರು ನಮಗೆ. ಧರ್ಮ ರಕ್ಷಿಸು, ಆ ಧರ್ಮ ನಿನ್ನನ್ನು ರಕ್ಷಿಸುತ್ತೆ ಅಂತ. ಆ ರೀತಿಯಲ್ಲಿ ಧರ್ಮ ರಕ್ಷಣೆಯನ್ನ ಮಾಡುವ ಮೂಲಕ ನಮ್ಮ ಇಡೀ ದೇಶದಲ್ಲಿ ರಾಮನಿಗೆ ಜಯ ಆಗುವಂತ ಸಂಕಲ್ಪದಲ್ಲಿ ನಾವೆಲ್ಲರೂ ಮುನ್ನಡೆಯೋಣ ಅಂತ ನಮ್ಮಲ್ಲಿ ಕೇಳ್ಕೊಂತ, ಸಮಸ್ತ ತಾಯಂದಿರು ಮಕ್ಕಳಿಗೆ ರಾಮರ ಆದರ್ಶವನ್ನ ನೀಡುವ ಮೂಲಕ ಮಕ್ಕಳಿಗೆ ಏನ್ ಹೇಳ್ಕೊಡ್ತಿರಲ್ಲೋ ದಿನನಿತ್ಯ ಕನಿಷ್ಠ ಪಕ್ಷ ಒಂದು ವಚನವನ್ನ ಮಕ್ಕಳಿಗೆ ಕಂಠಪಾಠ ಮಾಡಿಸಿ, ಒಂದು ಭಗವದ್ಗೀತೆ ಶ್ಲೋಕವನ್ನ ಕಂಠಪಾಠ ಮಾಡಿಸಿ, ಅದರಿಂದ ಧರ್ಮ ಉಳಿಯುತ್ತೆ. ಅಷ್ಟು ಮಾಡಿದ್ರೆ ಸಾಕು ಅಂತ ಹೇಳ್ತಾ ನಂಗೆರಡು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಪೂಜನೀಯ ಸ್ವಾಮೀಜಿಯವರಿಗೆ ಹಾಗೂ ಗುರು ಮಹಾರಾಜರು ಶಾರದಾ ಮಾತೆ ನಮಗೆ ಆಡಿಸಿರುವಂತ ಎರಡು ಮಾತನ್ನು ಕೇಳಿಸ್ಕೊಂಡಂತ ಎಲ್ಲ ದಿವ್ಯಪ್ರಿಯರಿಗೆ, ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ, ಅಕ್ಕ ಅಣ್ಣಂದಿರಿಗೆ, ಇಡೀ ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ನೀಡಿರುವಂತ ಆರಕ್ಷಕ ಬಂಧುಗಳಿಗೆ ಮತ್ತು ಪತ್ರಕರ್ತ ಬಾಂಧವರಿಗೆ ಹಾಗೂ ಎಲ್ಲ ಹಿರಿಯ ಕಿರಿಯರ ಪಾದಗಳಿಗೆ ಮತ್ತೊಮ್ಮೆ ನಾನು ಹಣೆ ಹೆಚ್ಚು ನಮಸ್ಕರಿಸ್ತೇನೆ. ಜೈ ಹಿಂದ್, ವಂದೇ ಮಾತರಂ, ಹರಿ ಓಂ ತತ್ ಸತ್, ಶ್ರೀರಾಮಕೃಷ್ಣಾರ್ಪಣಮಸ್ತು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಸ್. ಸಸ್ಯ ಶ್ಯಾಮಲೆ ಮನದ ಕೋಮಲೆ ಶಾಂತಿಯು ನಿನ್ನ ಲೀಲೆ, ಭಾರತಾಂಬೆ ನೀ ಶಕ್ತಿಶಾಲಿ ಎಂದು ಹೇಳಿದ ಖ್ಯಾತ ವಾಗ್ಮಿ ಹಾರಿಕಾ ಮಂಜು ಮಂಜುನಾಥ್ ಅವರಿಗೆ ತುಂಬ ಹೃದಯದ ವಂದನೆಗಳು. ನೆನಪಿಡ್ರಿ, ಯಾವಾಗಲೂ ಸಹಿತ ಕೂಡ್ರಿಗ ಇನ್ನೂ ಅನೇಕ ಕಾರ್ಯಕ್ರಮಗಳಿವೆ, ಎಲ್ಲರೂ ಯಾರು ಎದ್ದೋಗ್ಬಾರ್ದು, ಇನ್ನೂ ಕಾರ್ಯಕ್ರಮಗಳಿವೆ.